ಈ ರಸಂ ಅದೆಷ್ಟು ರುಚಿ ಅಂದರೆ ನೀವು ಮಾಮೂಲಿ ಸಾರು ಮಾಡ್ತಿಲ್ಲ ಅದಲ್ವೇ ಅಲ್ಲ, ಅಷ್ಟು ಟೇಸ್ಟ್ ಅಂದರೆ ಹಲಸಿನ ಬೀಜದ ರಸಂ ಅಂತಲೇ ಗೊತ್ತಾಗೋದಿಲ್ಲ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ. ಘಮ ಘಮ ಪರಿಮಳ, ಅದ್ರ ಜೊತೆಗೆ ಬೆಳ್ಳುಳ್ಳಿ ಒಗ್ಗರಣೆ, ಆ ಸೌತೆಕಾಯಿ ಈರುಳ್ಳಿ ಇದ್ದರೆ ಯಾಕೆ ಕೇಳ್ತೀರಿ, ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ಬನ್ನಿ ಈಗ ಈಗ ನೋಡ್ತಾ ಹೋಗೋಣ. ನೋಡಿ, ಹಲಸಿನ ತಿಂದಮೇಲೆ ಹಲಸಿನ ಬೀಜನ ವೇಸ್ಟ್ ಮಾಡಬಾರ್ದು, ಅದನ್ನು ತೊಳಿಬೇಕು. ತೊಳೆದು ಆಮೇಲೆ ಸ್ವಲ್ಪ ಬಿಸಿಲಲ್ಲಿ ಒಣ ಹಾಕಬೇಕು. ಆವಾಗ ಸ್ವಲ್ಪ ಸಿಪ್ಪೆ ಎಲ್ಲ ಒಣಗುತ್ತೆ. ನಂತರ ಅಡುಗೆಗೆ ಉಪಯೋಗಿಸ್ಬೇಕು. ಆಮೇಲೆ ಇದು ಒಣಗಿಸಿದ್ದನ್ನು ಒಂದು ಡಬ್ಬಿಗೆ ಹಾಕಿಟ್ರು ಆಗುತ್ತೆ, ಅಥವಾ ಒಂದು ಕವರಿಗೆ ಹಾಕಿ ಫ್ರೀಝರಲ್ಲಿಟ್ಟರು ಹಾಳಾಗೋದೇ ಇಲ್ಲ. ಮತ್ತು ಹಾಗೆ ಹಲಸಿನ ಬೀಜ ಜಜ್ಕೊಳ್ಳೋದು, ಜಜ್ಕೊಂಡು ಕುಕ್ಕರಿಗೆ ಹಾಕಿ ಒಂದು ಲೋಟದಷ್ಟು ಅಂದರೆ ಅದು ಮುಳುಗೋಷ್ಟು ನೀರು ಹಾಕೋದು. ನೀರು ಹಾಕಿ ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಬಿಟ್ರೆ ಹಲಸಿನ ಬೀಜ ಹಾಗೆ ತಿನ್ಬೋದು. ತುಂಬ ಟೇಸ್ಟ್ ಇರುತ್ತೆ. ಸಂಜೆ ಟೈಮಲ್ಲಿ ಒಂಥರ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಹಿಂಗೆ ಹಲಸಿನ ಬೀಜ ಬೇಯಿಸೋಕ್ಕಿಂತ ಮುಂಚೆ ಹಿಂಗೆ ಜಜ್ಜಿ ಸಿಪ್ಪೆ ತೆಗೆದ್ರೆ ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ. ಕೆಲವರು ಏನು ಮಾಡ್ತಾರೆ, ಹಲಸಿನ ಬೀಜ ಬೇಯಿಸಿದ ಮೇಲೆ ಸಿಪ್ಪೆ ತೆಗಿತಾರೆ, ಅದು ರಗಳೆ. ಇದೇ ಈಸಿ. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಅಂತ. ಈಗ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ಹಲಸಿನ ಬೀಜ ಒಂದು ಹತ್ತು ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀರು ಹಾಕೋಣ ಅಂದರೆ ಹಲಸಿನ ಬೀಜ ಮುಳುಗೋಷ್ಟು ಹಾಕಬೇಕು. ನೋಡಿ, ಜಜ್ಜಿರೋ ಹಲಸಿನ ಬೀಜ ಹಾಕೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಐದರಿಂದ ಆರು ವಿಷಲ್ ಕುಗ್ಸೋಣ. ಈಗ ನೋಡಿ, ಹಲಸಿನ ಬೀಜ ಬೆಂದಿದೆ ಬೆಂದಿದೆ ಹೌದಾ? ಈಗ ಇದು ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕೆ ನಾನು ಒಂದು ತಟ್ಟೆಗೆ ಹಿಂಗೆ ರಸ ಮಾತ್ರ ಹಾಕ್ತೀನಿ. ಈಗ ಹಲಸಿನ ಬೀಜವನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ನೀರು ಹಾಕ್ದೆ ಜರ ಅನ್ಸೋಣ, ಯಾಕಂದರೆ ಹಾಕಿ ಪುಡಿ ಮಾಡಿದರೆ ಮಾತ್ರ ಹಲಸಿನ ಬೀಜ ನುಣ್ಣಗೆ ಪುಡಿ ಆಗುತ್ತೆ. ಮೊದಲೇ ನೀರು ಹಾಕಿಬಿಟ್ರೆ ಅದು ನಯಸ್ಸಾಗಲ್ಲ. ಆಮೇಲೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಈಗ ನಯಸ್ಸಾಗೋಗೋಣ. ಈಗ ಇಷ್ಟು ನಯಸ್ಸಾಗಿದೆಯಲ್ಲ, ಇದನ್ನೊಂದು ಪಾತ್ರೆಗೆ ಹಾಕೋಣ. ಕಾಲು ಲೋಟದಷ್ಟು ನೀರನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ಮತ್ತೆ ಹಾಕೋಣ ಪಾತ್ರೆ. ರುಬ್ಬಿದ ಮೇಲೆ ಮೊದಲೇ ತೆಗೆದಿಟ್ಟಿರ್ತೀವಲ್ಲ ಬೇಯಿಸಿದ ನೀರು, ಅದನ್ನು ಹಾಕೋಣ. ಈಗ ವಿಸ್ಕರನ್ನು ತಗೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಗ ಒಂದೊಂದು ಹಲಸಿನ ಬೀಜ ಇದ್ದರೂ ತೊಂದರೆ ಇಲ್ಲ, ಅದೊಂಥರ ಬಾಯಿಗೆ ಸಿಗುತ್ತೆ, ಟೇಸ್ಟ್ ಇರುತ್ತೆ. ನಮ್ಗೆ ಸ್ವಲ್ಪ ನೀರು ಬೇಕಂದರೆ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕಿದರೆ ಸರಿ, ಯಾಕಂದ್ರೆ ರಸಮ್ ಸ್ವಲ್ಪ ನೀರಾಗೇ ಇರೋದಲ್ವ. ಕಾಲು ಚಮಚದಷ್ಟು ಅರಿಶಿನ ಹಾಕೋಣ. ರಸಂ ಪುಡಿ ಹಾಕ್ತೀನಿ, ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕ್ತೀನಿ. ರಸಂ ಪುಡಿ ನಾನೇ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವರ್ಷದವರೆಗೂ ಹಾಳಾಗಲ್ಲ. ಅಷ್ಟೇ ಅಡುಗೆಗೆ ಕಲ್ಲುಪ್ಪೇ ಉಪಯೋಗಿಸ್ಬೇಕು, ಅದು ಟೇಸ್ಟ್ ಜಾಸ್ತಿ.
ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ತೀನಿ. ನಾನೊಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ. ಈಗ ಅದರ ರಸ ಹಾಕ್ತೀನಿ. ಅದಕ್ಕೆ ರಸಂ ಪೌಡ್ರ್ ಹಾಕಿದರು ಒಂದೆರಡು ಹಸಿಮೆಣಸನ್ನ ಹಾಕೋಣ. ಹಸಿಮೆಣಸು ಒಂಥರ ಪರಿಮಳ ಕೊಡುತ್ತೆ. ಬೇಕಾದ್ರೆ ದಪ್ಪ ಆಯಿತು ಅಂದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಣ, ಒಂದು ಕಾಲು ಲೋಟದಷ್ಟು. ಕುದೀತಾ ಇದೆಯಲ್ಲ, ಒಂದು ಅರ್ಧ ಲೋಟದಷ್ಟು ಕಾಯಿ ಹಾಲು ಹಿಂಡಿಟ್ಕೊಂಡಿದ್ದೀನಿ ನಾನು, ಹಾಕೋಣ. ಇದೇ ಕಾಯಿ ಹಾಲು ಹಾಕಿದ್ಮೇಲೆ ಮತ್ತೊಂದು ಸರಿ ಚೆನ್ನಾಗಿ ಕುದಿಸ್ಬೇಕು. ಕುದಿಯೋಕ್ಕೆ ಬಿಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ. ಹಾಕ್ಕೊಂಡು ಒಳ್ಳೆ ರುಚಿ ರುಚಿಯಾಗಿ ಒಂದು ಒಗ್ಗರಣೆ ಮಾಡೋಣ. ಈಗ ಒಗ್ಗರಣೆಗೆ ಒಂದು ಸ್ಪೂನು ಎಣ್ಣೆ ಹಾಕೋಣ. ಕರಿಬೇವು ಹಾಕೋಣ. ಒಗ್ಗರಣೆಗೆ ಸಾಸಿವೆ ಕಾಳು ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನಿಲ್ಲಿ ಅರ್ಧ ಸ್ಪೂನ್ ಹಾಕ್ತೀನಿ. ಇದಕ್ಕೆ ಇಂಗಿನ ಒಗ್ಗರಣೆ ಸಹಿತ ಹಾಕ್ಬೋದು, ಆದರೆ ಬೆಳ್ಳುಳ್ಳಿ ಒಗ್ಗರಣೆನೇ ತುಂಬ ಟೇಸ್ಟು. ನಾನಿಲ್ಲೊಂದು ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕೋಣ. ನೋಡಿ, ಇಷ್ಟು ಕೆಂಪಾಗಬೇಕು. ಈಗ ಗ್ಯಾಸ್ ಆಫ್ ಮಾಡೋಣ. ಅದನ್ನು ರಸಮಿಗೆ ಹಾಕೋಣ. ಈ ರಸಮಿಗೆ ಪರಿಮಳಕ್ಕೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಹಾಕ್ಬೋದು, ನಾನು ಹಾಕಿಲ್ಲ ಅಷ್ಟೇ. ಹಲಸಿನ ಬೀಜದ ಸಾರು ರುಚಿ ತಿಂದವ್ರಿಗೆ ಮಾತ್ರ ಗೊತ್ತು. ನೋಡಿದ್ರಲ್ಲ ರುಚಿ ರುಚಿಯಾದ ಹಲಸಿನಕಾಯಿ ಬೀಜದ ಸಾರು ಅಥವಾ ರಸಂ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸೇವಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.